ಗೋಣಿಕೊಪ್ಪದ Karumbaiah Academy for Learning Sports ಶಾಲಾ ಮೈದಾನದಲ್ಲಿ ಕೊಡಗು ಜಿಲ್ಲಾ ಕಿವುಡರ ಸಂಘ ಹಾಗೂ ಕರ್ನಾಟಕ ಕಿವುಡರ ಕ್ರೀಡಾ ಒಕ್ಕೂಟದ ವತಿಯಿಂದ 1ನೇ ಕರ್ನಾಟಕ ರಾಜ್ಯ ಕಿವುಡರ ಇಂಟರ್ ಸ್ಕೂಲ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಅನ್ನು ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ಬಾಗಲಕೋಟೆ, ಗದಗ, ಕೋಲಾರ ಸೇರಿದಂತೆ ಮೈಸೂರು, ಮಂಡ್ಯ, ಮಡಿಕೇರಿ ಸೇರಿದಂತೆ 16 ಶಾಲೆಗಳ ಒಟ್ಟು 250 ವಿಶೇಷ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕ್ರೀಡಾಕೂಟದಲ್ಲಿ 800 ಮೀಟರ್, 400 ಮೀಟರ್, 200 ಮೀಟರ್, 100 ಮೀಟರ್ ಓಟ, ಎತ್ತರ ಜಿಗಿತ, ಉದ್ದ ಜಿಗಿತ, ತೂಕದ ಗುಂಡು ಎಸೆತಗಳಲ್ಲಿ ಮಕ್ಕಳು ಪಾಲ್ಗೊಂಡು ತಮ್ಮ ಕ್ರೀಡಾ ಸಾಮರ್ಥ್ಯವನ್ನು ತೋರಿದ್ರು. ಈ ಸಂದರ್ಭ ಮಾತನಾಡಿದ ಕೊಡಗು ಜಿಲ್ಲಾ ಕಿವುಡರ ಸಂಘದ ಪ್ರಮುಖರಾದ ಗೌರು ಸೋಮಣ್ಣ, ಈ ರೀತಿಯ ಕ್ರೀಡೆಗಳಿಂದ ವಿಶೇಷ ಮಕ್ಕಳಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲು ಅವಕಾಶವಾಗುತ್ತೆ ಎಂದರು.
To the announcer's desk.
Kodagu ಜಿಲ್ಲೆಯಲ್ಲಿ ಕಿವುಡ ಸಂಘದಿಂದ ನಮಗೆ ಸ್ಪೋರ್ಟ್ಸನ್ನು ಆಯೋಜನೆ ಮಾಡಿದ್ರು.
Two heats will be conducted for the under 14 girls 100 meters race.
ಅದಕ್ಕೆ ನಾವು ಬೆಂಗಳೂರಿಂದ ನಾವು ಬಂದಿದ್ದೀವಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಶಾಲೆಯ ಮಕ್ಕಳು, ಕಿವುಡ ಶಾಲೆ ಮಕ್ಕಳು ಎಲ್ಲ ಬಂದಿದ್ದಾವೆ. ಇಲ್ಲಿ ಎಲ್ಲ ಸ್ಪೋರ್ಟ್ಸ್ ಇವೆಂಟನ್ನು ಆಯೋಜನೆ ಮಾಡಿದಾಗ 100 meter, 200 meter, long jump, high jump, ಗುಂಡು ಎಸೆತ, ಮೊದಲ ಬಾರಿಗೆ ಇವು ಅಥ್ಲೆಟಿಕ್ಸನ್ನು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದಾಗ ಇದಕ್ಕೆಲ್ಲ ರೀತಿಯಿಂದ ಸಹಕಾರವನ್ನು ನೀಡಿದಾಗ ಎಲ್ಲನೂ ಚೆನ್ನಾಗಾಗಿದೆ.
ಮೊದಲ ಬಾರಿಗೆ.
ಯಾವ ಮಕ್ಕಳಿಗೂ ಏನೂ ತೊಂದರೆ ಆಗಿಲ್ಲ. ಎಲ್ರಿಗೂ ನೀಟಾಗಿ ಎಲ್ಲವನ್ನು ಪಾರ್ಟಿಸಿಪೇಟ್ ಮಾಡಿದಾಗ ಎಲ್ಲ ಮಕ್ಕಳು ಖುಷಿಯಿಂದ ಇದ್ದಾವೆ.
ಸಾಕು ಬಿಡಿ.
ಸಂಸ್ಥೆಯ ಮುಖ್ಯಸ್ಥರಾದ ಜೋಸೆಫ್ ಶ್ಯಾಮ್ ಮಾತನಾಡಿ, ಜಿಲ್ಲಾ ಕಿವುಡರ ಸಂಘದಿಂದ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಸಲು ಕೊಡಗಿನ ದಾನಿಗಳ ಸಹಕಾರದಿಂದ ಅಚ್ಚುಕಟ್ಟಾಗಿ ಇಷ್ಟು ದೊಡ್ಡ ಮಟ್ಟದ ವಿಶೇಷ ಮಕ್ಕಳ ಕ್ರೀಡಾಕೂಟವನ್ನು ನಡೆಸಲು ಸಾಧ್ಯವಾಯಿತು ಎಂದರು.
The following numbers for the under 18 girls, please report.
ಕೈ ತಟ್ಟಿ ಆಯ್ತು.
ಎಂಜಾಯ್ಮೆಂಟ್ ಸಿಕ್ಕಿದೆ ಸರ್.
ಎಲ್ಲಿಂದ ಬಂದಿದ್ದು ಅಂತ?
ನಾವು ಮೈಸೂರಿಂದ ಬಂದಿರೋದು, ಮರ್ಸಿ ಕಾನ್ವೆಂಟ್ ಸ್ಕೂಲಿಂದ.
ಎಷ್ಟು ಮಕ್ಕಳು ಕರ್ಕೊಂಡು?
ನಮ್ಮದು 128 ಇದ್ದಾರೆ ಸರ್. ಅದು ಇಲ್ಲಿಗೆ ಬಂದಿರೋದು 39 ಮಕ್ಕಳು.
ಎಷ್ಟು? 39 ಮಕ್ಕಳು.
ಸ್ಪೋರ್ಟ್ಸ್ ಯಾವುದೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನಿಮ್ಮ ಶಾಲೆ ಮಕ್ಕಳು?
ನಮ್ಮದು 800 ರನ್ನಿಂಗ್ ಇದೆ, 400, 200, 100 ಮತ್ತು ಹೈ ಜಂಪು, ಲಾಂಗ್ ಜಂಪ್ ಎಲ್ಲ ಮಾಡಿದ್ದಾರೆ ಸರ್. ಶಾರ್ಟ್ ಪುಟ್ ಇವಾಗ ಮಾಡ್ತಾ ಇದ್ದಾರೆ.
ಹೇಗೆ ಅನಿಸ್ತು ನಿಮಗೆ ಇಲ್ಲಿ ಇವತ್ತು?
ಚೆನ್ನಾಗಿದೆ ಸರ್, ಎಲ್ಲ ಓಕೆ. ಮಕ್ಕಳಿಗೆಲ್ಲ ಎಂಜಾಯ್ಮೆಂಟ್ ಸಿಕ್ಕಿದೆ. ಮತ್ತು ಮಕ್ಕಳಿಗೆ ಒಂದು ಸ್ಪೋರ್ಟ್ಸಿಂದ ಇವಾಗ ಅಂಗವಿಕಲತೆ ನಮ್ಮದು ಇದು, ನಾವು ಈ ಕೀಳರಿಮೆ ಇರಲ್ಲ ಅಂತ ಹೇಳಿದ್ರೆ ಅದರಂತೂ ಒಂದು ಮಗುಗೆ ನಾನು ಎಲ್ಲ ನಾರ್ಮಲ್ ಮಕ್ಕಳ ಥರ ನಾನು ಓಡ್ಬೋದು, ನಾನು ಪ್ರೈಸ್ ತೆಗಿಬೋದು ಅನ್ನೋದು ಒಂದು ಹೋಲಿ ಸಿಗುತ್ತೆ ಸರ್.
14 ವರ್ಷ ವಯೋಮಿತಿಯ ಬಾಲಕಿಯರಿಗೆ ಕೊನೆಯ ಕರೆ.
Kodagu Association of the Deaf Kodagu government, DC, ಜಿಲ್ಲಾ ಪಂಚಾಯತ್ ಇನ್ವಿಟೇಷನ್ ಮಾಡಿದ್ದೀವಿ ನಾವು.
ಅಡಿಗೆ ಹೋಗಿ. ಯಾರು ಕೂಡ ಟ್ರ್ಯಾಕ್ ನಲ್ಲಿ ಹೋಗಬಾರ್ದು ಅಂತ ಹೇಳಿ ಕೇಳಿಕೊಳ್ತೇವೆ.
ಯಾರು ಬಂದಿಲ್ಲ, ಯಾರು ಸಪೋರ್ಟ್ ಮಾಡಿಲ್ಲ. ನಮ್ಮ ಮಕ್ಕಳಿಗೆ, ಕೊಡಗು ಮಕ್ಕಳದು ಸ್ಪಾನ್ಸರ್ಶಿಪ್ ಯಾವುದು ಇಲ್ಲ. ಪ್ಲೀಸ್ ಗವರ್ಮೆಂಟ್ ಹೆಲ್ಪ್ ಮಾಡಿ, ನಮ್ಮ ಮಕ್ಕಳದು ಎನ್ಕರೇಜ್ಮೆಂಟ್ ಮಾಡಿ ಫ್ಯೂಚರ್ ಸ್ಪೋರ್ಟ್ಸ್ಗೆ, ನ್ಯಾಷನಲ್ ಲೆವೆಲ್ಗೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ. ನಮಗೆ ತುಂಬ ಸಂತೋಷ ಆಗುತ್ತೆ. We want to participate like hearing people in Karnataka. President Gowru, Mrs Gowru Somanna ಇವರು, ಜನರಲ್ ಸೆಕ್ರೆಟರಿ ಹೆಸರು ರಂಜಿತಾ ಇವರು. ಆಮೇಲೆ ಇವರು ಟ್ರೆಷರರ್ ಮಿಸ್ಟರ್ ಸುರೇಶ್ ಇವರು. ಎಲ್ಲ Kodagu Association of the Deaf ಇಲ್ಲಿ ಫಸ್ಟ್ ಟೈಮ್ ಕರ್ನಾಟಕ ಸ್ಟೇಟಲ್ಲಿ ಸ್ಕೂಲ್ಸ್ಗೆ inter school competition for deaf ಇಟ್ಟಿದ್ದಾರೆ. They are sponsored by the Karnataka Sports Federation of the Deaf and they are affiliated to the All India Sports Council of the Deaf, New Delhi. ಅವ್ರ ಸಪೋರ್ಟಿಂದ ಇವರು ಹೋಸ್ಟ್ ಮಾಡಿದ್ದಾರೆ ಇಲ್ಲಿ Kodagu Association for the Deaf Association. Sponsors very important. General Secretary, Karnataka Sports Federation of the Deaf, first time host ಮಾಡಿದ್ದಾರೆ.
261. Okay, yes, present, present.
Future support ಮಾಡಬೇಕು ಚಿಕ್ಕ ಮಕ್ಕಳಿಗೆ. ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದರೆ ಕೂರ್ಗ್ ಅಸೋಸಿಯೇಷನ್ ಅವರು ಫ್ಯೂಚರ್ ಹೆಲ್ಪ್ ಆಗುತ್ತೆ.
We will be starting right now for the 100 meters under 14 boys category.
Selection for national and international level selection ಆಗ್ತಾ ಇದ್ದಾರೆ ಇಲ್ಲಿಂದ. ಅದಕ್ಕೆ ನೀವು ಅಡ್ವರ್ಟೈಸ್ ಮಾಡಿದರೆ ಡೆಫ್ಗೆ ಒಳ್ಳೇದಾಗುತ್ತೆ.
ಎಲ್ಲ ಶಾಲೆಗೆ ಹೋಗಿ.
Cannot tell here.
Ma'am, to request.
ಈ ಸಂದರ್ಭ ಖಜಾಂಚಿ ಸುರೇಶ್, ಕುಮಾರಿ ಆಯಿಷಾ ಸೇರಿದಂತೆ ಸಂಸ್ಥೆಯ ಸದಸ್ಯರು ಹಾಗೂ ರಾಜ್ಯ ಕಿವುಡರ ಕ್ರೀಡಾ ಒಕ್ಕೂಟದ ಸದಸ್ಯರು, 16 ಶಾಲೆಗಳ ಶಿಕ್ಷಕರು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
14ರ ವಯೋಮಿತಿಯ ಬಾಲಕಿಯರಿಗೆ 100 ಮೀಟರ್ ಓಟಕ್ಕಾಗಿ ಕೊನೆಯ ಕರೆ. ದಯವಿಟ್ಟು ಬೇಗ ಹೋಗಬೇಕಾಗಿ ವಿನಂತಿ.
25, 149, 170, 186, 213, 262, 282, 117, 120.